ದಿನದಿಂದ ದಿನಕ್ಕೆ ಕಮಲ್ ಹಾಸನ್ ವಿವಾದ ತೀವ್ರ ಸ್ವರೂಪ ಪಡೆದುಕೊಳ್ತಾ ಇದೆ. ಇತ್ತ ಗಡುವು ಮುಗಿದ್ರೂ ಕೂಡ ಕನ್ನಡಿಗರ ಕ್ಷಮೆ ಕೇಳ್ತಿಲ್ಲ. ಹೀಗಾಗಿ ಸರ್ಕಾರವೇ ಕಮಲ್ ಹಾಸನ್ ವಿರುದ್ಧ ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗುತ್ತಾ, ಥಗ್ ಲೈಫ್ ಚಿತ್ರಕ್ಕೆ ಬ್ರೇಕ್ ಹಾಕುವ ಮುಖೇನ ಬಿಸಿ ಮುಟ್ಟಿಸುತ್ತಾ ಅನ್ನೋ ಪ್ರಶ್ನೆ ಮೂಡುತ್ತಿದೆ. ಇದರ ನಡುವೆ ಕಮಲ್ ಹಾಸನ್ ಕೋರ್ಟ್ ಮೆಟ್ಟಿಲೇರಿದ್ದು ಸರ್ಕಾರದ ಆಕ್ರೋಶಕ್ಕೆ ಕಾರಣ ಆಗಿದೆ.
ಕಮಲ್ ಹಾಸನ್ಗೆ ಕೊಟ್ಟ ಡೆಡ್ಲೈನ್ ಅಂತ್ಯ. ಕ್ಷಮೆ ಕೇಳಲ್ಲ, ತಪ್ಪು ಮಾಡಿಲ್ಲ, ನಟನ ಮೊಂಡಾಟ. ಕೋರ್ಟ್ ಮೆಟ್ಟಿಲೇರಿರೋ ಕಮಲ್ಗೆ ಸರ್ಕಾರ ಟಕ್ಕರ್. ತಮಿಳಿನ ಹಿರಿಯ ನಟ ಕಮಲ್ ಹಾಸನ್ ಕನ್ನಡಕ್ಕೆ ಅಪಮಾನ ಮಾಡಿದ್ದಲ್ಲದೆ ಕನ್ನಡಿಗರಿಗೆ ಕ್ಷಮೆ ಕೇಳಲ್ಲ ಎಂದು ಉದ್ದಟತನ ತೋರುತ್ತಲೇ ಇದ್ದಾರೆ. ಕಮಲ್ ಹಾಸನ್ ಕ್ಷಮೆ ಕೇಳಲೇಬೇಕು ಎಂದು ಸರ್ಕಾರ ನೀಡಿದ್ದ ಗಡುವು ಮುಗಿಯುತ್ತಾ ಬರ್ತಿದೆ. ಇದರ ನಡುವೆ ಚಿತ್ರ ಬಿಡುಗಡೆಗೆ ಸಿದ್ಧತೆಗಳು ಆರಂಭ ಆಗ್ತಿರೋದ್ರಿಂದ ಕನ್ನಡಪರ ಸಂಘಟನೆಗಳ ಆಕ್ರೋಶ ಮತ್ತಷ್ಟು ಹೆಚ್ಚಾಗಿದೆ. ಹೀಗಾಗಿ ರಾಜ್ಯ ಸರ್ಕಾರ ಕಮಲ್ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳದೆ ಇರೋದು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಈಗಾಗಲೇ ರಾಜ್ಯಾದ್ಯಂತ ಪ್ರತಿಭಟನೆಗಳು ಜೋರಾಗಿದ್ದು, ಥಗ್ ಆಫ್ ಲೈಫ್ ಚಿತ್ರಕ್ಕೆ ಬ್ರೇಕ್ ಹಾಕಬೇಕೆಂದು ಪಟ್ಟು ಹಿಡಿದಿದ್ದಾರೆ. ಇನ್ನು ನಟ ಕಮಲ್ ಹಾಸನ್ ತಮ್ಮ ಚಿತ್ರಕ್ಕೆ ಯಾವುದೇ ಅಡೆತಡೆ ಆಗದಂತೆ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಹೀಗಾಗಿ ಕರ್ನಾಟಕ ಚಲನಚಿತ್ರ ಮಂಡಳಿಗೆ ರಾಜ್ಯ ಸರ್ಕಾರ ಕಾನೂನಿನ ಬೆಂಬಲ ನೀಡಿದ್ದು, ಚಿತ್ರರಂಗ ಕ್ರಮ ಕೈಗೊಳ್ಳದಿದ್ರೆ ಸರ್ಕಾರವೇ ಕ್ರಮ ಕೈಗೊಳ್ಳುತ್ತೆ, ಕನ್ನಡದ ವಿಚಾರಕ್ಕೆ ಬಂದವರಿಗೆ ತಕ್ಕ ಪಾಠ ಕಲಿಸುತ್ತೇವೆ ಎಂದು ಸಚಿವ ಶಿವರಾಜ್ ತಂಗಡಗಿ ಎಚ್ಚರಿಸಿದ್ದಾರೆ.
ಕರ್ನಾಟಕ ರಾಜ್ಯ ಕನ್ನಡದ ಬಗ್ಗೆ ಎಲ್ಲರೂ ಗೌರವಿಸುವಂಥ ಕೆಲಸವನ್ನು ಮಾಡ್ತಾರೆ. ಕೋರ್ಟ್ನ್ಯಾಗೂ ನಮ್ಮ ವಿಚಾರವನ್ನು ಇದು ಮಾಡ್ಬೋದು. ಆದರೆ ನಾವೀಗ ಕೋರ್ಟಿಂದ ಮುಂಚಿತವಾಗಿ ನಾನೇನು ಹೇಳಕ್ಕೆ ಬರಂಗಿಲ್ಲ. ಸರ್ಕಾರ ನೋಡಿ, ಈಗ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀನಿ, ಅದನ್ನು ನಿರ್ಧಾರವನ್ನು ಮಾಡೋಣ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡಿದ್ದೀನಿ. ಕ್ಷಮೆ ಯಾಚನೆ ಮಾಡಲಿಲ್ಲ ಅಂದರೆ ನಿರ್ಧಾರ ತೊಗೊಂತಾರೆ. ಈಗಾಗಲೇ ವಾಣಿಜ್ಯ ಮಂಡಳಿ ಒಳ್ಳೆ ನಿರ್ಧಾರ ತೊಗೊಂಡಿದೆಯಲ್ಲ, ಹಾಂ, ಅವ್ರು ಹೇಳಿದ್ದಾರೆ ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ಬಿಡುಗಡೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡಲ್ಲ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾನು ಅವರಿಗೆ ಪತ್ರವನ್ನು ಬರೆದಿದ್ದೀನಿ. ಇಲ್ಲ, ಅದು ನಿರ್ಧಾರ ಆಗಲಿ. ನಾನು ಒಬ್ಬ ಸರ್ಕಾರದ ಪ್ರತಿನಿಧಿಯಾಗೇ ಪತ್ರವನ್ನು ಬರೆದಿದ್ದೀನಿ, ಕರ್ನಾಟಕ ಚಲನಚಿತ್ರ ಮಂಡಳಿಗೆ ಬರೆದಿದ್ದೀನಿ. ಅವ್ರು ನಿರ್ಧಾರ ತೊಗೊಂಡಿದ್ದಾರೆ, ಒಳ್ಳೆ ನಿರ್ಧಾರ ತೊಗೊಂಡಿದ್ದಾರಲ್ಲ, ನೋಡೋಣ ಮುಂದೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಈಗ ನಾನು ಹೆಂಗೆ ಹೇಳಿ, ಮುಂದೆ ಆಗೋದ್ರ ಬಗ್ಗೆ ಮುಂದೆ ಬರಲಿ, ಅದು ಬಂದದ್ನ್ಯಾಗ ಮಾತಾಡೋಂಥ ಕೆಲಸ.
ನಟ kamal haasan ಬಗ್ಗೆ ಸಿಎಂ ಸಿದ್ದರಾಮಯ್ಯರ ಜೊತೆಗೆ ಸಚಿವ ಶಿವರಾಜ್ ತಂಗಡಗಿ ಚರ್ಚೆ ನಡೆಸಿದ್ದಾರೆ. kamal haasan ಕಾನೂನು ಹೋರಾಟದ ವಿಚಾರ ಒಂದು ಕಡೆಯಾದ್ರೆ ರಾಜ್ಯಾದ್ಯಂತ kamal haasan ವಿರುದ್ಧ ಹೋರಾಟ ಮುಂದುವರೆದಿರೋದಾಗಿ ಸಚಿವ ತಂಗಡಗಿ ಸಿಎಂಗೆ ಮಾಹಿತಿ ನೀಡಿದ್ದಾರೆ. ಅಲ್ಲದೆ ಕಮಲ್ಗೆ ಹಿರಿಯ ಸಾಹಿತಿ ಬರಗೂರು ರಾಮಚಂದ್ರಪ್ಪ ತಿರುಗೇಟು ನೀಡಿದ್ದು, ಕನ್ನಡ ತಮಿಳಿನಿಂದ ಹುಟ್ಟಿದ್ದು ಅನ್ನೋದು ಸರಿಯಲ್ಲ ಎಂದು ವಾಗ್ದಾಳಿ ನಡೆಸಿದ್ರು.
ಕನ್ನಡ ಇದೆಯಲ್ಲ, ಭಾಳ ಪ್ರಾಚೀನವಾದ ಭಾಷೆ. ತಮಿಳಿನಿಂದ ಹುಟ್ಟಿದ್ದಲ್ಲ, ಸಂಸ್ಕೃತಿಯಿಂದ ಹುಟ್ಟಿದ್ದಲ್ಲ, ಮೂಲ ದ್ರಾವಿಡ ಭಾಷೆಯಿಂದ ಇವೆಲ್ಲ ಭಾಷೆಗಳು ಹುಟ್ಟಿದ್ದು. ಕನ್ನಡಕ್ಕೆ ಸುಮಾರು 3000 ವರ್ಷಗಳಿಗಿಂತ ಹೆಚ್ಚು ಇತಿಹಾಸ ಇದೆ. ಆದ್ದರಿಂದ ತಮಿಳಿನಿಂದ ಹುಟ್ಟಿತ್ತು ಅನ್ನೋ ಮಾತೇನೇ ಅತ್ಯಂತ ತಪ್ಪು ಮತ್ತು ಖಂಡನೀಯವಾದ್ದು.
ಥಗ್ ಆಫ್ ಲೈಫ್ ಚಿತ್ರದ ವಿವಾದ ದಿನದಿಂದ ದಿನಕ್ಕೆ ಹೊಸ ಸ್ವರೂಪ ಪಡೆದುಕೊಳ್ತಿದೆ. kamal haasan ಕೋರ್ಟ್ ಮೆಟ್ಟಿಲೇರಿರೋ ವಿಚಾರ ಗೊತ್ತಾಗ್ತಿದ್ದಂತೆ ರಾಜ್ಯ ಸರ್ಕಾರವು ಅಲರ್ಟ್ ಆಗಿದೆ. ಕಮಲ್ ವರ್ಸಸ್ ಕರ್ನಾಟಕ ಸರ್ಕಾರ ಎಂಬ ವೇದಿಕೆ ನಿರ್ಮಾಣಕ್ಕೆ ಥಗ್ ಆಫ್ ಲೈಫ್ ಚಿತ್ರ ಸಾಕ್ಷಿಯಾಗುತ್ತಾ ಕಾದ್ ನೋಡಬೇಕು. Durgesh Naik, political bureau, guarantee news.